ಹೆಂಗದ್ರಿ? ಆರಾಮದ್ರಿ? ನಾವು ಆರಾಮದ್ರಿ. ಎಲ್ಲರಿಗೂ Vidyashree Halli Magallu YouTube ಚಾನಲ್ಗೆ welcome ರೀ. ನಾವು ನೋಡ್ರಿ ನಮ್ಮ ಹೊಲ್ದಾಗ ಕುಂತೀವಿ. ಇಲ್ಲಿ ಒಂದು ಪಾತ್ರಗಿತ್ತಿ ಸಿಕ್ತ್ರಿ. ಪಾತ್ರಗಿತ್ತಿ ಅಂತಂದ್ರೆ ಚಿಟ್ಟೆ ರೀ, ಚಿಟ್ಟೆ. ಅದಕ್ಕೆ ಏನೋ ಹಾರಕ್ಕೆ ಒಂದು ಸ್ವಲ್ಪ ರೆಕ್ಕಿ ಇದಾಗೈತ್ರಿ ಅದ್ರದ್ದು. ಹಿಂಗಾಗಿ ಎಲ್ಲಿ ಕುಂಡ್ಸ್ಕೊತೀವಿ ಅಲ್ಲೇ ಕುಂದ್ರಾಕತೈತಿ. ನೋಡ್ರಿ, ನಾವು, ನಮ್ಮ ಹುಡುಗಿ, ನನ್ನ ಮಗ, ನಮ್ಮ ಯಜಮಾನ್ರಲ್ಲಿ ಕುಂತಾರು. ಅವ್ರಿಗೆ ಗೊತ್ತಿಲ್ಲ ನಂಗೆ ತೋರ್ಸತ್ತೇನೆ. ಅದು ಏನು ಮಾಡಿದ್ರು ಹಾರಿ ಹೋಗಲ್ತ್ರಿ ಇಲ್ಲಿಂದ.
ಮಮ್ಮಿ, ಇಲ್ಲಿ ಬಿಡು.
ನೋಡ್ರಿ ಪಾಪ, ಇದಕ್ಕೆ ಒಂದು ರೆಕ್ಕಿಗೆ ಒಂದು ಸ್ವಲ್ಪ ರೆಕ್ಕಿ ಹರಿದೈತಿ ಇದ್ರದ್ದು.
ನಾ ಕೊಡ್ರಿ ಸತ್ನ.
ಹಿಂಗಾಗಿ ಹಾರಕ್ಕೆ ಬರವಲ್ತದಕ್ಕೆ ಪಾಪ. ನಮ್ಮ ಹುಡುಗಂತೂ ಭಾಳ ಕಾಡಾಕತ್ತಾನ. ಏನು ಅದನ್ನ ಏನಾರ ಮಾಡ್ಗಿದ್ದಾನ ಅಂತೇಳಿ ಕೊಡವಲ್ಲ ನಾನು. ನೋಡ್ರಿ ಚಿಟ್ಟೆ ಎಷ್ಟು ಚಂದ ಐತಿ ನೋಡ್ರಿ ಚಿಟ್ಟೆ. ಬೇಡ, ಹಾರಿ ಹೋಕತಿ.
ಹಾಕ.
ನಮ್ಮ ಹುಡುಗಿ ಹಾಕೋತಾ ಅಂತ್ರಿ, ತಡ್ರಿ.
ನಾನು.
ಅಯ್ಯೋ, ತಲೆ ಚೆಲ್ಲಿರ್ ನೋಡ್ರಿ ಅದನ್ನ ಪಾಪ.
ನಾ ಹೆಂಗ್ ಹಿಡ್ಕೋತೀನಿ?
ನೀ ಹಿಚಕ್ತಿಯಪ್ಪ ಪಾಪ.
ಆ ಅಕ್ಕ.
ನೋಡ್ರಿ, ನನ್ನ ಮಗಳು ಭುಜದ ಮೇಲೆ ಇಟ್ಕೊಳತ್ತ.
ಅವ ಕಿವ್ಯಾಗ
ಇಲ್ಲ, ಅಷ್ಟೇ ಇರ್ಲಿ ಬಿಡ, ಕೈ ಬಿಡದ್ನ. ಏನು ಮಾಡಿದ್ಲ? ಕೈ ಬಿಡದ.
ಅವ ಕಿವ್ಯಾಗ ಏರಿತ್ತು.
ಇಲ್ಲಿ ಬಿಡ, ತಗೋಬ್ಬು.
ಇಲ್ಲಿ ಇಡು. ಕಿವ್ಯಾಗ ಏರ್ತೈತಿ.
ಹಿಚಕ್ ಬೇಡ, ಹಿಚಕ್ ಬೇಡ.
ಅಟ್ಟೆ ಬಿಡೆ. ಹಾ. ಅಡ್ಕ ಅಡ್ಕದ.
ಏನಿಲ್ರಿ, ಹಂಗ ಹೊಲಕ್ಕ ಸ್ವಲ್ಪ ಅಡ್ಡಾಡಿ ಹೋದ್ರಾತತ್ ಬಂದಿದ್ದೀವಿ.
ಹಿಂಗಾರ ಹಿಂಗಾರ ಎಡಿ ಹಿಂಗಾರ.
ಹಂಗ ಸ್ವಲ್ಪ ಹುಡುಗರು ಕೂಡಿ ಆಟ ಮಾಡಕತ್ತಿದ್ನಿ. ನಾವು ಹೊಲಕ್ಕೆ ಏನು ಹಾಕಿಲ್ರಿ ಇನ್ನು. ಅಲ್ಲಿ ಸಂದಿ ಬಿತ್ತಬೇಕು ಅನ್ಕೊಂಡಿವಿ, ಏನಾಕೈತಿ ನೋಡಬೇಕು. ನಮ್ಮ ಮನೆಯವ್ರತ್ತು ಫೋನ್ಯಾಗ ಮಾತಾಡತ್ತಾರ, ಬಿಜಿ ಅದಾರ, ಎಲ್ಲ ಫೋನ್ಯಾಗ ಕೇಳಿಸ್ಕೊಂಬಿಡ್ತೈತಿ. ಹಿಂಗಾಗಿ ಈ ಕಡೆ ಬಂದೇನ್ರಿ. ನೋಡ್ರಿ, ನಮ್ಮ ಹೊಲಕ್ಕೆ ಸುತ್ತಮುತ್ತ ಎಷ್ಟು ಹಚ್ಚ ಹಸಿರು ಐತಿ. ಇಲ್ಲಿ ಫಾರೆಸ್ಟ್ರದ ಮ್ಯಾಲ ಫಾರೆಸ್ಟ್ರದ ಇದೈತ್ರಿ ಗುಡ್ಡ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ Vidyashree Halli Magallu ಚಾನಲ್ಗೆ. Thank you, ನಮಸ್ಕಾರ. ಹೈ.